Hi friends, good evening. ಎಲ್ಲರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಂದರೆ ರಾತ್ರಿ ಊಟ ಮಾಡಿದೆ. ಊಟ ಮಾಡಿ ನಮ್ಮಮ್ಮ, ನಮ್ಮ ಅತ್ತೆ, ತಮ್ಮ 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 ಮಿಸ್ಸಸ್ಸು ಎಲ್ಲ ಇದ್ದಿದ್ದಕ್ಕೆ ಲೈವ್ ಮಾಡೋಕ್ಕಾಗಲಿಲ್ಲ, ಲೈವ್ ಮಾಡಲಿಲ್ಲ. ಎರಡು ದಿವಸದಿಂದ ಲೈವ್ ಮಾಡಿಲ್ಲ ಬಿಡಿ. ಆಮೇಲೆ ಏನಾಯಿತು ಅಂದರೆ, ಎಲ್ಲರಿಗೂ ಊಟಕ್ಕಿಕ್ತೆ, ಊಟ ಎಲ್ಲ ಮಾಡಿದ್ರು. ನನ್ನ ಮಗಳು, ನನ್ನ ಮಗ, ನಮ್ಮ ಯಜಮಾನರು, ನಮ್ಮ ಮಾವ, ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅತ್ತೆ, ತಮ್ಮ, ತಮ್ಮರು, ಮಿಸ್ಸಸ್ ಅವ್ರು ಎಲ್ಲರಿಗೂ ಊಟಕ್ಕಿಕ್ತೆ. ಎಲ್ಲರೂ ಊಟ ಮಾಡಿದ್ರು. ಊಟ ಮಾಡಿ ತಟ್ಟೆ ಎಲ್ಲ ತೊಳ್ಕೊಂಬಂದು ಒಳಗೆ ಇಕ್ಕಿದ್ದಾಯಿತು. ಆಮೇಲೆ ಇಕ್ಕಿದಾದಮೇಲೆ ನಾನು ಸ್ವಲ್ಪ ಎಷ್ಟಪ್ಪ ಬೆಳಗ್ಗೆ ತಿಂದಿದ್ದಲ್ವ, ಸ್ವಲ್ಪ ಮುದ್ದೆ ಸಾಂಬಾರು, ಚಿಕನ್ ಸಾಂಬಾರು ಮಾಡಿದ್ದು ನಮ್ಮ ಅಮ್ಮನೇ ಮಾಡಿದ್ದು ಕುಕ್ಕರಲ್ಲಿ. ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದಿಷ್ಟು ತಿಂದು ಒಂದೇ ಒಂದಿಷ್ಟು ಏನು ಸ್ಪ್ರೈಟ್ ಕುಡಿದೆ. ಆಮೇಲೆ ಕುಡಿದುಬಿಟ್ಟು ಮೇಕೆ ಮರಿಗೆ ಸ್ವಲ್ಪ ಹಾಲು ಕುಡಿಸ್ಬಿಟ್ಟು, ಅದು ಮೇಕೆ ನಮ್ಮ ಮೇಕೆ ಕುಡಿಸಲ್ವಲ್ಲ, ಅಂಗಡಿಯಿಂದ ಒಂದು ಅರ್ಧ ಲೀಟ್ರ್ ತರಿಸಿದ್ದೆ. ಅದ್ರಾಗೆ ಸ್ವಲ್ಪ ಟೀ ಕಾಯಿಸಿ ಇನ್ನೂ ಸ್ವಲ್ಪ ಮಡಗಿದ್ದೆ. ಅದನ್ನು ಹಾಕ್ಬಿಟ್ಟು ಇನ್ನೇನು ಮಾಡೋದಂತ ಮಲ್ಕೊಂಡೆ. ಮಲ್ಕೊಂಡಿದ್ದೆ ಫ್ರೆಂಡ್ಸ್. ಅದು ಏನಾಯಿತು ಅಂತಲೇ ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಓವರ್ ಆಯಿತು, ಅದು ಏನಾಯಿತು ಅಂತಲೇ ಗೊತ್ತಿಲ್ಲ. ರಾತ್ರೆಲ್ಲ ನಿದ್ದೆ ಇಲ್ಲ ಫ್ರೆಂಡ್ಸ್, ನೀವು ನಂಬಿ ನಂಬಿ ಪಾ ರಾತ್ರೆಲ್ಲ ನಿದ್ದೆ ಇಲ್ಲ. ನಮ್ಮ ಅಮ್ಮ ಎಷ್ಟು ಸಲ ಎಬ್ಬಿಸ್ಲಿ ಅಮ್ಮ, ನಿದ್ದೆ ಬರ್ತಿಲ್ಲ, ಒಂಥರ ವಾಮಿಟ್ ಬರೋ ಥರ ಆಗುತ್ತೆ, ಏನೋ ಒಂಥರ ಒಂಥರ. ನಮ್ಮ ಅಪ್ಪನ ಕೇಳಿದ್ದಕ್ಕೆ ಆರೋಗ್ಯನೇ ಆಗಿಲ್ಲ ಅಮ್ಮ ಅದಕ್ಕೆ ಅಂತಂತು. ಆಮೇಲೆ ನಿದ್ದೆನೇ ಬರಲಿಲ್ಲ ಫ್ರೆಂಡ್ಸ್. ಆಮೇಲೆ ಇನ್ನೇನು ಮಾಡೋದು, ನೆಂಟರೆಲ್ಲ ಬಂದಿದ್ದಾರೆ, ಇನ್ನು ಮಲ್ಕೊಂಡ್ರೆ ಸರೋಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮಾವಂಗೂ ಬೈತಾಯಿದ್ರು, ಎದ್ದಿಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ಎದ್ದೆ. ಎದ್ದಾದಮೇಲೆ ಹೋಗಿ ಹಾಲು ಇಸ್ಕೊಂಬಂದು ಟೀ ಕಾಯಿಸಿ, ಆಮೇಲೆ ಸಾಂಬಾರಿತ್ತು. ನಮ್ಮ ಮನೆಯವ್ರಿಗೆ ಸಾಂಬಾರು, ಕೋಳಿ ಸಾಂಬಾರು ಯಾಕೆ ಕಳ್ಸೋದು ಅಂದ್ಬಿಟ್ಟು ಮೊಸರು ತರಿಸಿ ಮೊಸರು ಅನ್ನ ಕಳಿಸ್ದೆ. ಆಮೇಲೆ ಊಟಕ್ಕೆ ಅವ್ರಿಗೆ ಊಟಕ್ಕೆ ಕಳಿಸ್ದೆ. ಆಮೇಲೆ ನನ್ನ ಮಗ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಕೂತ್ಕೊಂಡನಲ್ಲಪ್ಪ. ಆಮೇಲೆ ಯಾಕೆ ಸ್ಕೂಲ್ಗೆ ಏನು ಫ್ರೆಂಡ್ಸ್ ಓ ಅಂತಿದ್ದಾನೆ ಹೋಗಲ್ಲ ಅಂತ. ತಿರ್ಗಾ ಆಮೇಲೆ ಬಲವಂತ ಮಾಡಿ ಬಾರಪ್ಪ, ನಮ್ಮ ಅಪ್ಪ ರೇಗ್ತಿತ್ತು, ನೀನೇ ಸದ್ರ ಕೊಟ್ಟಿರೋದು ಹಂಗೆ ಹಿಂಗೆ ಅಂತ. ಆಮೇಲೆ ಬಾರಪ್ಪ ನಾನು ಕರ್ಕೊಂಡೋಗಿ ಬಿಡ್ತೀನಿ ಬಾ, ಹೇಳ್ತೀನಿ ಹೇಳ್ತೀನಿ ಅಂತಂದೆ. ಏ ಯಾಕೆ ಹೇಳ್ತಾವನೆ ಅಂದರೆ, ಈ ಸಮಾಜದಲ್ಲಿ ರೀಟೆಸ್ಟು ಬರೀಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ ಏನು ಅಳ್ತಾವನೆ ಫ್ರೆಂಡ್ಸ್ ಒಂದೇ ಸಮ.
ಆಮೇಲೆ ನಾನು ಬಲವಂತ ಮಾಡಿ ನೈಸ್ ಮಾಡಿ ಬಾ ಗಾಡಿ ಕರ್ಕೊಂಡೋಗ್ತೀನಿ, ಕರ್ಕೊಂಡೋಗ್ಬಿಡ್ತೀನಿ ಬಾ, ಮಿಸ್ ಕೇಳ್ತೀನಿ ಬಾ, ಆಮೇಲೆ ಕರ್ಕೊಂಬ ಹೇಳ್ಬಿಟ್ಟು ಅಂತಂದ. ಆಮೇಲೆ ನಾನು ಹೇಳಿ ಕರ್ಕೊಂಬರಲ್ಲ, ಬಾ ಬಿಟ್ಟು ಬರ್ತೀನಿ, ಓದ್ಬಿಟ್ಟೆ ಬರೀ ಬಾ, ನಾನು ಹೇಳ್ತೀನಿ ಮೇಡಮ್ಗೆ ಅಂತ ಹೇಳಿ ಕರ್ಕೊಂಡೋದೆ. ಕರ್ಕೊಂಡೋಗ್ಬಿಟ್ಟು ಮೇಡಮ್ಗೆ ಹೇಳ್ದೆ, ಮಿಸ್ ಹಿಂಗೆ ನಮ್ಮ ಅಪ್ಪ ಅಮ್ಮ ಬಂದಿದ್ದರು, ಅದಕ್ಕೆ ಸ್ವಲ್ಪ ಓದಿಲ್ಲ, ಅದಕ್ಕೆ ಅಳ್ತಾ ಇದ್ದಾನೆ ಬೆಳಗಿಂದ, ಸ್ವಲ್ಪ ಓದಿಸಿ ಬರ್ಸಿ ಅಂತ ಹೇಳ್ಬಿಟ್ಟು. ಆಮೇಲೆ ಹಿಂಗಾದರೆ ಹೆಂಗೋ ನೀನು ಇವಾಗ ಆರನೇ ಕ್ಲಾಸು, ಮುಂದೆ ಎಸ್ ಎಲ್ ಸಿಗೆಲ್ಲ ಹೆಂಗೋ ಅಂತ ಸ್ವಲ್ಪ ಬೈದರು. ಅಲ್ಲೂ ಅಳ್ತಿದ್ದ ಅವ್ನು ತಲೆ ಬಗ್ಗಿಸ್ಕೊಂಡಿಂಗೆ. ಆಮೇಲೆ ಸರಿ ಕರ್ಚಿಪ್ ಬೇಕು ಅಂದ, ಯಾಕಂದರೆ ಅಳ್ತಿದ್ನಲ್ಲ, ಕಣ್ಣೀರು ಒರ್ಸ್ಕೊಂಬಕಲ್ಲ, ಕರ್ಚಿಪ್ ಬೇಕು ಅಂದ. ಮನೆಗಿದ್ದರೂ ಕರ್ಚಿಪ್ ತಗೊಂಡೋಗಿಲ್ಲ. ತಿರ್ಗಾ ಆಮೇಲೆ ಹೋಗಲಿ ಅಂತ ಹೇಳ್ಬಿಟ್ಟು ಒಂದು ಕರ್ಚಿಪ್ ಕೊಡಿಸಿ ತಿರ್ಗಾ ಕರ್ಕೊಂಬಂದು ಸ್ಕೂಲ್ ಹತ್ರ ಬಿಟ್ಬಿಟ್ಟು ಆಮೇಲೆ ನಾನು ಮನೆ ಹತ್ರ ಬಂದೆ. ಬಂದಮೇಲೆ ಅಷ್ಟೊತ್ತಿಗೆ ನಮ್ಮಮ್ಮ ಪಾತ್ರೆ ಎಲ್ಲ ಆಚೆಗೆ ಇಟ್ಕೊಂಡು ತೊಳಿತಾಯಿದ್ರು. ಒಂಥರ ಸುಸ್ತಾಗ್ಬಿಟ್ಟಿದ್ದೆ ಫ್ರೆಂಡ್ಸ್ ನಾನು. ಆಮೇಲೆ ಆಚೆಗೆ ಇಟ್ಕೊಂಡು ತೊಳಿತಾಯಿದ್ರು. ನಾನು ಆಮೇಲೆ ಅಮ್ಮ ಮುದ್ದೆ ತಪ್ಪಲೆ ತೊಳ್ಕೊಡು ಅಂತಂದೆ. ಆಮೇಲೆ ತೊಳ್ಕೊಟ್ರು. ಮುದ್ದೆ ತೊಳಸ್ದೆ. ಅಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು ಮುದ್ದೆ ತೊಳ್ಸೋ ಅಷ್ಟೊತ್ತಿಗೆ. ನಮ್ಮ ಮಾವಂಗೆ ಒಂಬತ್ತುವರೆ ಒಂಬತ್ತು ಗಂಟೆಗೆ ಊಟ ಕೊಟ್ಬಿಡ್ತಿದ್ದೆ. ಯಾರಾದರೂ ನೆಂಟರು ಬಂದರೆ ಸ್ವಲ್ಪ ಲೇಟ್ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಮುದ್ದೆ ತೊಳಸ್ತಿದ್ದೆ ಫ್ರೆಂಡ್ಸ್. ಯಾಕಂದರೆ ನಮ್ಮ ಮಾವ ಒಂದು ಒಂಬತ್ತು ಗಂಟೆಗೆ ತಿಂತಾರಲ್ಲ, ಮುದ್ದೆ ತೊಳಸ್ತಿದ್ದೆ. ನಮ್ಮ ಅಪ್ಪನೂ ಇದ್ರಲ್ಲ, ನಮ್ಮ ಅಪ್ಪ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಊಟ ಮಾಡಲ್ಲ ಅವರು. ಯಾಕಂದರೆ ಅವರು ತಿನ್ನೋದೇ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗುತ್ತೆ. ಆ ಲೇಟಾಗಿ ತೊಳ್ಸೋಣ ಬಿಸಿ ಮುದ್ದೆ ಅಂತ ಹೇಳ್ಬಿಟ್ಟು ಹ್ಞೂ ಬಿಸಿ ಮುದ್ದೆ ಅಂತ ಹೇಳ್ಬಿಟ್ಟು ಅವಾಗ ತೊಳಸಿ ಆಗಲಿಲ್ಲ ನನ್ನ ಕೈಗೆ. ನಮ್ಮ ಮಾವಂಗೆ ಊಟಕ್ಕೆ ಇಕ್ಕಿ ಮಲ್ಕೊಂಬಿಟ್ಟೆ. ಯಾಕಂದರೆ ರಾತ್ರಿಯಲ್ಲಿ ನಿದ್ದೆ ಇಲ್ವಲ್ಲ. ಆಮೇಲೆ ಮಲ್ಕೊಂಬಿಟ್ಟೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ನಮ್ಮ ಅಮ್ಮ ನಮ್ಮ ಅಪ್ಪ ಇಬ್ಬರು ಮುಖ ತೊಳ್ಕೊಂಬಂದು ಊಟ ಮಾಡಿ ಹೊರ್ಟ್ರು. ಹೊರ್ಟು ಬರ್ತೀವಿ ಅಂದ್ಬಿಟ್ಟು ನಮ್ಮ ಮಾವ ಇದ್ದಿದ್ದು ಇನ್ನೊಂದು ಸ್ವಲ್ಪ ಹೊತ್ತಿರ್ರಿ, ಮೂರು ಗಂಟೆಗೆ ಹೋಗಿವ್ರಂತೆ ಅಂತ ಹೇಳಿದ್ರು. ನಮ್ಮಮ್ಮ ಇಲ್ಲ ಅಂದರೆ ನಮ್ಮಮ್ಮಂಗೆ ಅವಾಗ ಫ್ರೆಂಡ್ಸು ಬ್ಲೆಡ್ ಹಾಕ್ಸಿದ್ದು ಅವಾಗ. ಯಾಕಂದರೆ ನಾಲ್ಕೇ ಪಾಯಿಂಟ್ಸ್ ಇದ್ದಿದ್ದು ನಮ್ಮಮ್ಮಂಗೆ ಬ್ಲೆಡ್ಡು. ಆ ಬ್ಲೆಡ್ಲ ಬ್ಲೆಡ್ ಹಾಕ್ಸಿ ದೊಡ್ಡಬಳ್ಳಾಪುರದಲ್ಲಿ ಬ್ಲೆಡ್ ಹಾಕ್ಸಿ ನಾವು ನಮ್ಮ ಮನೆಗೆ ಕರ್ಕೊಂಬಂದಿದ್ದೆ. ನಾನು ಸ್ವಲ್ಪ ಸುಧಾರ್ಸಿ ಕಳ್ಸೋಣ ಅಂತ ಹೇಳ್ಬಿಟ್ಟು. ಆವಾಗ ಸ್ವಲ್ಪ ಏನೋ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು, ಒಂಥರ ತಲೆ ತಿರುಗಿ ಬಿದ್ದುಬಿಟ್ಟಿದ್ರು. ಮೂರು ದಿವಸನೇನೋ I C ವಾರ್ಡ್ಗೆ ಇಕ್ಕಿದ್ರು. ಆಮೇಲೆ ಅಲ್ಲಿ ಸ್ವಲ್ಪ ಮಾತ್ರೆ ಕೊಟ್ಟಿದ್ದರು. ಆ ಮಾತ್ರೆನೇ ಇಷ್ಟು ವರ್ಷ ತಿನ್ನಬೇಕು ಅಂತ ಹೇಳಿದರು. ಆ ಮಾತ್ರೆ ತಿನ್ನಬೇಕು ಅಂತ ಹೇಳಿದರು. ಅದನ್ನು ಐದು ವರ್ಷ ಐದು ವರ್ಷದಿಂದ ನಮ್ಮ ಅಮ್ಮ ನುಂಗ್ತಾನೆ ಇದ್ದರು. ಆ ಮಾತ್ರೆ ತರೋದನ್ನ ಮರ್ತುಬಿಟ್ಟಿದ್ದಾರೆ. ನಾನು ಹಂಗೂ ತಂದು ಕೊಡ್ತೀನಿ ಅಂದೆ. ನಮ್ಮ ಅಣ್ಣ ಏನು ಕಮ್ಮ ಬೇಡ, ಏನೂ ಆಗಲ್ಲ ಸುಮ್ಮನಿರು ಅಂತೇಳಿ ನಮ್ಮಪ್ಪ ಹಂಗೆ ಇರಿಸಿದ್ರು. ಆಮೇಲೆ ಬುಧವಾರ ಬಂದರು, ಗುರುವಾರ ನೈಟು ಸಂಜೆ ಹೋದರು. ಅಂದರೆ ಹೋಗಕ್ಕೆ ಹೊರ್ಟಿದ್ರು. ನಮ್ಮ ಅತ್ತೆ ತಮ್ಮ ತಮ್ಮವ್ರ ಮಿಸ್ಸಸ್ ಇಬ್ಬರು ಬಂದಿದ್ದಕ್ಕೆ ಬಲವಂತ ಮಾಡಿ ಇಲ್ಲೇ ಇರಿಸ್ಕೊಂಡ್ರು, ಇಲ್ಲಾಂದರೆ ಹೋಗ್ಬಿಡೋರು. ಆಮೇಲೆ ಮಾತ್ರೆ ನುಂಗಿಲ್ಲ ಕಣಮ್ಮಿ, ಹೋಗಬೇಕು ಹೋಗಬೇಕು ಅಂತ ಬಲವಂತ ಮಾಡ್ತಿತ್ತು. ಆಮೇಲೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಹೋದರು. ಹೋದ್ರಾದ್ಮೇಲೆ ನನಗೂ ಅಂದರೆ ರಾತ್ರಿಯೆಲ್ಲ ನಿದ್ದೆ ಇರಲಿಲ್ಲ, ಏನೋ ಒಂಥರ ಸುಸ್ತಾಗ್ತಿತ್ತು, ಕೈಕಾಲೆಲ್ಲ ಒಂಥರ ಸುಸ್ತು. ಅದಕ್ಕೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಮೇಕೆಗೆ ಸ್ವಲ್ಪ ನೀರಿಕ್ಕಿ ಮೇಕೆ ಮರಿಗೆ ಹಾಲು ಕುಡಿಸಿ, ಅದು ಮೇಕೆ ಕುಡ್ಸೋದೇ ಇಲ್ವಲ್ಲ, ಅದಕ್ಕೆ ಅಂಗಡಿಯಿಂದ ತಂದಿದ್ದು ಇತ್ತು, ಅದನ್ನೇ ಕಾಯಿಸಿ ಕುಡಿಸಿ ಇವಾಗ ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ನನ್ನ ಮಗಳು ಇವಾಗ ಸ್ಕೂಲಿಂದ ಬಂದಿದ್ದಾಳೆ, ಇನ್ನು ನನ್ನ ಮಗ ಬಂದಿಲ್ಲ. ಬಂದಿದ್ದೆ ಸುಸ್ತಾಗಿ ಕೂತ್ಕೊಂಬಿಟ್ಟಾಳೆ ನೋಡಿ ಫ್ರೆಂಡ್ಸ್. ಇನ್ನು ನನ್ನ ಮಗ ಬಂದಿಲ್ಲ. ಅವನೊಂದು ದಾರಿ ಇವಳೊಂದು ದಾರಿ ಬರೋದು. ಇವಳು ಇಲ್ಲ ಅಂದರೆ ಅವನು ಅಲಾಸಿ ಊರೊಳಗಾಸಿ ಬರ್ತಾನೆ. ಬ ಇವಾಗ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಊಟ ಮಾಡಿ ಪಾತ್ರೆ ತೊಳೆ ಅಂದರೆ ತೊಳೆಯಲ್ಲ, ಅಲ್ಲಿ ಇಲ್ಲಿ ಆಟ ಆಡೋಕ್ಕೆ ಹೋಗ್ತಾಳೆ. ನಮ್ಮ ಮನೆಯವರು ಇನ್ನೇನು ಐದುವರೆಗೆ ಬರ್ತಾರೆ ಫ್ರೆಂಡ್ಸ್. ಬಂದು ಮೇಕೆ ಎಲ್ಲ ಒಳಗೆ ಕಟ್ಟಿ ಸಾಂಬಾರು, ನಾನು ಚಿಕನ್ ಸಾಂಬಾರಾಗಿ ತಿನ್ನಲೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ನಮ್ಮ ಅತ್ತೆ ತಮ್ಮವ್ರ ಮಿಸ್ಸಸ್ಸು ನೆನ್ನೆ ಸ್ವಲ್ಪ ಮೊಸರು ತಗೊಂಬಂದಿದ್ರು, ಅದನ್ನೇ ಕರೆದು ಒಂಥರ ಅಳ್ಳಾಡ್ಸ ವಾಟರ್ ಕ್ಯಾನ್ಗೆ ಹಾಕಿ ಅಳ್ಳಾಡಿಸಿ ಎಲ್ಲರಿಗೂ ಒಂದೊಂದು ಲೋಟ ಕೊಟ್ಟೆ. ನಮ್ಮ ಅಪ್ಪ ಕುಡಿಲಿಲ್ಲ, ನಮ್ಮ ಅಮ್ಮ ಕುಡಿಲಿಲ್ಲ, ನಮ್ಮ ಮಾವ ಆಮೇಲೆ ಇವರೆಲ್ಲ ಕುಡಿದ್ರು. ಅದೇನೇ ಇದ್ದೋ ಅದಕ್ಕೇ ಒಂದಿಷ್ಟು ಅನ್ನ ಇಕ್ಕೊಂಡು ತಿಂದೆ. ತಿಂದಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ. ಚಿಕನ್ ತಿಂದಿದ್ದಕ್ಕೇನೋ ಈಟ್ಗೇನೋ ಈ ಥರ ಆಗ್ಬಿಟ್ಟಿದೆಯಾ ಅಂದ್ಬಿಟ್ಟು ತಿನ್ನಲಿಲ್ಲ ನಾನು. ಮಜ್ಜಿಗೆ ಅನ್ನ ತಿಂದೆ. ಇವು ಇವಾಗೂ ಅಷ್ಟೇ ಒಂಥರ ಸುಸ್ತಾಗೈತೆ, ಅದಕ್ಕೆ ಸುಮ್ಮನೆ ಕೂತಿದ್ದೀನಿ. ಬಟ್ಟೆ ಮಡ್ಚ್ಬೇಕಾಯ್ತು, ಮಡ್ಚಿಲ್ಲ. ಹಸಿರು ಜರಡಿ ಹಿಡಿಬೇಕಾಯ್ತು, ಹಸಿರು ಜರಡಿ ಹಿಡ್ದಿಲ್ಲ, ಏನೂ ಇಲ್ಲ. ಇವಾಗ ಕೂತಿದ್ದೀನಿ ಲಾಗ್ ಮಾಡೋಣ ಅಂತ. ಇನ್ನೇನಿಲ್ಲ ಫ್ರೆಂಡ್ಸ್, ನಮ್ಮ ಮನೆಯವ್ರು ಬರ್ತಾರೆ. ಬಂದಾದಮೇಲೆ ಆ ಮೇಕೆ ಎಲ್ಲ ಒಳಗೆ ಕಟ್ಟಿ ಮೇಕೆ ಕಸ ಎಲ್ಲ ಗುಡಿಸಿ, ಆ ಸಾಂಬಾರು ಅದೇ ಇದೆ, ಅದಕ್ಕೇ ಮುದ್ದೆ ತೊಳಸ್ಕೊಟ್ಟು ಟೀ ಕಾಯಿಸ್ಕೊಟ್ಟು ಹುಡುಗರಿಗೇನೋ ಸ್ವಲ್ಪ ಹೇಳ್ಕೊಡ್ಬೇಕಂದು ಲೈವೇ ಮಾಡಿಲ್ಲ, ಇವತ್ತು ಲೈವ್ ಸ್ಟಾರ್ಟ್ ಮಾಡಬೇಕು. ನನ್ನ ಫ್ರೆಂಡ್ ಒಬ್ಬರಿಗೆ ಟುಗೆದರ್ ಹಾಕ್ಬೇಕಂತೆ, ಯಾಕಂದರೆ ಅವ್ರಿಗೆ ಯಾಕೋ ಜನ ಹೋಗ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅವರಿಗೆ ಸ್ವಲ್ಪ ಟುಗೆದರ್ ಹಾಕಿ ಹಾಕ್ಕೊಡ್ಬೇಕು, ಮಾಡಿಕೊಡ್ಬೇಕು. ನನಗೆ ಯಾವ್ಯಾವ ರೀತಿ ಸಪೋರ್ಟ್ ಮಾಡಿದ್ದೀರಾ ದಯವಿಟ್ಟು ಅವ್ರಿಗೂ ಬಂದು ಸಪೋರ್ಟ್ ಮಾಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.